ಇಂದಿನ ಲೋಕಸಭಾ ಚುನಾವಣೆಯಲ್ಲಿ ಈಗ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಹಾಗೂ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಮಲ್ಲೇಶ್ ಬಾಬುರವರ ಪರವಾಗಿ ನಾವೆಲ್ಲರೂ ಕೂಡ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದೇವೆ. ಇವತ್ತು ಎಲ್ಲ ಕಡೆ ಕೂಡ ಒಳ್ಳೆಯ ವಾತಾವರಣವನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತೆಲ್ಲರೂ ಕೂಡ ಕೂಡ ಈ ದೇಶದ ಪ್ರಧಾನಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಬಗ್ಗೆ ಹೆಚ್ಚು ಒಲವನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಲಿ ಅವ್ರು ಮಾಡಿರ್ತಕ್ಕಂಥ ಅನೇಕ ಸಾಧನೆಗಳನ್ನು ಅದನ್ನು ಕೂಡ ಮೆಲುಕಾಕ್ತಕ್ಕಂಥ ಕೆಲಸ ಜನರು ಮಾತಾಡ್ತಾ ಇದ್ದಾರೆ. ಈಗ ಉದಾಹರಣೆಯಾಗಿ ಇವತ್ತು ಕೋವಿಡ್ ಸಮಯದಲ್ಲಿ ಆಗಿನ ಸಂದರ್ಭದಲ್ಲಿ ಕೋವ್ಯಾಕ್ಸಿನ್ ಅಥವಾ ಕೋವಿಶೀಲ್ಡನ್ನು ಉತ್ಪಾದನೆ ಮಾಡ್ತಕ್ಕಂಥ ಸಾಮರ್ಥ್ಯ ನಮಗೆ ನಮಗೆ ಬಂದಿರತಕ್ಕಂಥದ್ದು ದೈವದತ್ವ ಬಂದಿರತಕ್ಕಂಥ ಒಂದು ಕೊಡುಗೆ. ಅದರ ಪರಿಣಾಮವಾಗಿ ಇವತ್ತು ದೇಶದಲ್ಲಿ ಇಡೀ ಪ್ರಪಂಚದಲ್ಲೂ ಕೂಡ ನಮ್ಮ ಔಷಧಿಗಳನ್ನು ಬೇರೆಯವರು ಕೊಟ್ಟು ಇಂಜೆಕ್ಷನ್ ಕೊಟ್ಟು ಅನೇಕ ಪ್ರಾಣಗಳನ್ನು ಕಾಪಾಡಿರ್ತಕ್ಕಂಥ ಕೀರ್ತಿ ಕೂಡ ನರೇಂದ್ರ ಮೋದಿಯವರು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಎರಡನೇದಾಗಿ ಇವತ್ತು ಎಕನಾ ಎಕನಾಮಿಕ್ ಎಕನಾಮಿಕಲಿ ಕೂಡ ಇವತ್ತು ಬೇರೆ ರಾಷ್ಟ್ರಗಳನ್ನು ಹೋಲಿಕೆ ಮಾಡಿದಾಗ ಇವತ್ತು ನಮ್ಮ ಭಾರತ ದೇಶ ದೃಢವಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಕಂಡಿದ್ದೇವೆ. ಇವತ್ತು ಎಲ್ಲ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಆರ್ಥಿಕ ವ್ಯವಸ್ಥೆಯ ಗುಣಮಟ್ಟ ಮತ್ತು ವರ್ಲ್ಡ್ ಬ್ಯಾಂಕ್ ಅವರ ಸ್ಟೇಟ್ಮೆಂಟ್ ಕೂಡ ನಮಗೆ ಪರವಾಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ವಿಶೇಷವಾಗಿ ಕೂಡ ಸುಮಾರು ಐನೂರು ವರ್ಷಗಳ ಕಾಲ ರಾಮ ಮಂದಿರಕ್ಕೋಸ್ಕರವಾಗಿ ಹೋರಾಟ ಮಾಡಿ ಅನೇಕ ಬುದ್ಧಿಜೀವಿಗಳು, ಅನೇಕ ತ್ಯಾಗಮಯಿಗಳೆಲ್ಲ ಕೂಡ ತ್ಯಾಗ ಮಾಡಿ ಅನೇಕ ವರ್ಷಗಳಿರ್ತಕ್ಕಂಥ ವಿವಾದಾಸ್ಪದವಾಗಿರ್ತಕ್ಕಂಥ ಒಂದು ಅಯೋಧ್ಯೆ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಕೂಡ ಒಳ್ಳೆಯ ವಾತಾವರಣದಲ್ಲಿ ಜಜ್ಮೆಂಟ್ ಕೊಡ್ತು. ಆ ಜಜ್ಮೆಂಟ್ ಆಧಾರದಲ್ಲಿ ಇವತ್ತು ಮೋದಿಯವರು ಅಲ್ಲಿ ರಾಮ ಮಂದಿರ ಮಾಡಿರ್ತಕ್ಕಂಥ ಇತಿಹಾಸವನ್ನು ಇತಿಹಾಸವನ್ನು ಸುವರ್ಣಾಕ್ಷರದಲ್ಲಿ ಬರೀತಕ್ಕಂಥ ಒಂದು ಜನವರಿ ಇಪ್ಪತ್ತ ಒಂದನೇ ತಾರೀಕು ಏನಿತ್ತು ಅದು ಸುವರ್ಣಾಕ್ಷರದಲ್ಲಿ ಇವತ್ತು ಪ್ರಪಂಚದಲ್ಲೂ ಕೂಡ ರಾಮ ಮಂದಿರದ ಬಗ್ಗೆ ಇವತ್ತು ಕೂಡ ಬಹಳ ಹೆಚ್ಚಿಗೆ ಜನ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅಂಥ ಒಬ್ಬ ಮಹಾಪುರುಷ ಇವತ್ತು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು ಅಂತಕ್ಕಂಥ ಚಿಂತನೆ ಜನಸಾಮಾನ್ಯರಲ್ಲಿ ಕೂಡ ಇದೆ. ಹಂಗಾಗಿ ಇವತ್ತು ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲೂ ಕೂಡ ಎರಡೂ ಪಕ್ಷಗಳು ಒಂದಾಗಿದ್ದಾವೆ. ಇವತ್ತು ಜೆ ಡಿ ಎಸ್ನ ಪಕ್ಷ ಜೊತೆಗೆ ನಮ್ಮ ಬಿ ಜೆ ಪಿ ಪಕ್ಷ ಕೂಡ ಒಂದಾಗಿ ಎಲ್ಲ ಮುಖಂಡರು ಕೂಡ ಅನ್ಯೋನ್ಯವಾಗಿ ಕೂಡ ಕೆಲಸ ಮಾಡಿ ಉತ್ಸಾಹದ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನನ್ನ ಹಳೆಯ ಕ್ಷೇತ್ರ ಕೆ ಜಿ ಎಫ್ ಕ್ಷೇತ್ರ ಮೊದಲು ಬೇತಮಂಗಲ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಒಂದು ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಒಂದು ವಿಚಾರ ಕೂಡ. ಅಲ್ಲಿ ನನಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಆ ಕ್ಷೇತ್ರದ ಜನತೆಗೆ ನಾನು ಇವತ್ತು ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಕ್ಕಂಥ ಸನ್ನಿವೇಶ ಕೂಡ ಇವತ್ತು ಉಂಟಾಗಿದೆ. ರಾಜಕೀಯದಲ್ಲಿ ಇಷ್ಟು ಮಟ್ಟ ಮೇಲ್ಮಟ್ಟಕ್ಕೆ ಬರ್ತಕ್ಕಂಥ ಅವಕಾಶ ಆ ಬೇತಮಂಗಲ ಕ್ಷೇತ್ರದ ಜನತೆಗೆ ಸೇರಿರ್ತಕ್ಕಂಥದ್ದು. ಅದಕ್ಕೆ ಅವ್ರಿಗೆ ಪಾದಗಳಿಗೆ ನಾನು ನಮಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಜೊತೆಗೆ ಕೂಡ ಆಗಿನ ಕಾಲದಲ್ಲಿ ಆಗ ಬಂಗಾರಪೇಟೆ ತಾಲೂಕಿನಲ್ಲಿ ಹುಲಿ ಅಂತಕ್ಕಂಥ ಕಾರಮಂಗಲದ ಚಿಕ್ಕಮುನಿಸ್ವಾಮಪ್ಪ ಆಗ್ಬೋದು, ಇವತ್ತು ನಮ್ಮ ಇಲ್ಲಿನ ಕ್ಯಾಸಂಬಳ್ಳಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ದೊರಸಾಮನಾಯ್ಡು ಅವರಾಗಿರ್ಬೋದು, ಇಂಥ ಅನೇಕ ಮುಖಂಡರ ಇವತ್ತು ಪ್ರೋತ್ಸಾಹದಿಂದ ಅವರ ಆಶೀರ್ವಾದದಿಂದ ನಾನು ಕೂಡ ಎಮ್ ಎಲ್ ಎ ಆಗ್ತಕ್ಕಂಥ ಕೆಲಸ ಆಯಿತು. ಬೇತಮಂಗಲದಲ್ಲಿ ಸುಮಾರು ನಾಲ್ಕು ಬಾರಿ ಚುನಾವಣೆಯಲ್ಲಿ ನಿಂತು ಮೂರು ಬಾರಿ ಜನರ ಆಶೀರ್ವಾದವನ್ನು ಪಡೆದು ವಿಧಾನಸಭೆಗೆ ಹೋಗಿರ್ತಕ್ಕಂಥ ಇತಿಹಾಸವನ್ನು ನಾನು ಮರೆಯೋಕ್ಕಾಗೋದೇನೇ ಇಲ್ಲ. ಎಂದೂ ಕೂಡ ಆ ಜನತೆಯನ್ನು ನಾನು ಮೆನು ಮೆಲುಕು ಹಾಕ್ತಾನೆ ಇದ್ದೇನೆ. ಬೇತಮಂಗಲ ಕ್ಷೇತ್ರದ ವಿಶೇಷವಾಗಿ ಆ ಜನತೆಯ ಇವತ್ತು ನನಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಸ್ಥಳ. ಅದಕ್ಕಾಗಿಯೇ ನಾನು ಕ್ಯಾಸಂಬಳ್ಳಿಯಲ್ಲಿ ಉಳ್ಕೊಂಡೆ. ನಾನು ಬೇರೆ ಪಟ್ಟಣಕ್ಕೆ ನಾನು ಬೇರೆ ಕಡೆ ಬರಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ರು ಕೂಡ ನಾನು ಕ್ಯಾಸಂಬಳ್ಳಿ ಬಿಟ್ಟು ಬರೋದಿಲ್ಲ, ಕ್ಯಾಸಂಬಳ್ಳಿಯಲ್ಲೇ ನಾನು ವಾಸ ಆಗಬೇಕು, ಅಲ್ಲೇ ನನ್ನ ವ್ಯವಸ್ಥೆ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ವಾಸ ಮಾಡ್ತಾ ಇದ್ದೇನೆ. ಹಂಗಾಗಿ ಇವತ್ತು ಎಲ್ಲ ಕಡೆ ಕೂಡ ಓಡಾಡಿದ್ದೀನಿ. ಇವಾಗ ಮುಳಬಾಗಿಲು ಕಡೆ ಹೋಗಿದ್ವಿ, ಇವತ್ತು ನಮ್ಮ ಮಾಲೂರು ಕಡೆ ಹೋಗಿದ್ವಿ, ಶ್ರೀನಿವಾಸಪುರ ಹೋಗಿದ್ವಿ. ಎಲ್ಲ ಕಡೆ ಕೂಡ ಒಳ್ಳೆಯ ವಾತಾವರಣ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ವಾತಾವರಣವಿದೆ. ಇನ್ನೊಂದು ವರದಾನವಾಗಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರದ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಇವತ್ತು ಗೌತಮ್ರವ್ರ ಬಗ್ಗೆ ಅವ್ರ ಬಗ್ಗೆ ಏನು ಯಾರಿಗೂ ಏನು ಮಾಹಿತಿ ಇಲ್ಲ. ಹಂಗೆ ಹೊಸದಾಗಿ ಅವರ ಘಟಬಂಧನ ಏನು ಪ್ರೇರೇಪ ಪ್ರೇರೇಪಣೆ ಮೇರೆಗೆ ಅವರನ್ನು ಕ್ಯಾಂಡಿಡೇಟ್ ಆಗಿ ಮಾಡಿದ್ದಾರೆ. ಅದು ಯಾಕೆ ಮಾಡೋದು ಅವ್ರಿಗೆ ಆ ಪಕ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಹಂಗಾಗಿ ಅವ್ರ ಬಗ್ಗೆ ಕೂಡ ಒಲವು ಕಾಣಿಸ್ತಾ ಇಲ್ಲ. ಹಂಗಾಗಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮತ್ತು ನಮ್ಮ ಜೆ ಡಿ ಎಸ್ನ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಗೆಲ್ಲೋದ್ರಲ್ಲಿ ಸಂಶಯವಿಲ್ಲ. ಆದರೂ ಕೂಡ ನಾವು ಕೆಲಸ ಮಾಡಬೇಕಾಗ್ತದೆ. ಎಲ್ಲರೂ ಕೂಡ ನಾವು ಗೆದ್ದಿದ್ದೀವಿ ಅಂತಕ್ಕಂಥ ಬೀಗ್ ಗೆದ್ದು ಬೀಗ್ ಬೀಗತಕ್ಕಂಥ ಕೆಲಸ ನಾವಲ್ಲ. ನಾವು ಪ್ರಾಮಾಣಿಕವಾಗಿ ನಾವು ನಿಷ್ಠೆಯಿಂದ ಕೂಡ ಪಕ್ಷಕ್ಕೆ ಮತ್ತು ಅಭ್ಯರ್ಥಿಗೆ ಕೆಲಸ ಮಾಡಿ ನಾವು ಗೆಲ್ಲಿಸಬೇಕಾಗ್ತದೆ. ಗೆಲ್ಲುವ ಗೆಲ್ಲುವ ವಾತಾವರಣ ಈಗ ಸುಮಾರು ಶೇಕಡ ಎಪ್ಪತ್ತು ಎಪ್ಪತ್ತೈದರ ಭಾಗ ಇದೆ. ಹಾಗಾಗಿ ನಾವು ಕೆಲಸ ಮಾಡಲೇಬೇಕು ಅಂತಕ್ಕಂಥ ಪಣವನ್ನು ತೊಟ್ಟು ಕೆಲಸ ಮಾಡಿರ್ತಕ್ಕಂಥ ಅನೇಕ ಮುಖಂಡರುಗಳು, ಅನೇಕ ಕಾರ್ಯಕರ್ತರು, ಇವತ್ತು ಜೆ ಡಿ ಎಸ್ನ ಅವರು ಕಾರ್ಯಕರ್ತರು, ಅವರ ಮುಖಂಡರು, ಬಿ ಜೆ ಪಿಯ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಒಳ್ಳೆಯ ಫಲಿತಾಂಶ ಬರ್ತದೆ ಅಂತಕ್ಕಂಥ ಒಂದು ನಿರೀಕ್ಷೆ ನನ್ನದು. ನರೇಂದ್ರ ಮೋದಿ ಅಂತ ಒಬ್ಬ ಧೀಮಂತ ನಾಯಕನ್ನ ಒಬ್ಬ ಸುಳ್ಳುಗಾರ ಅಂತ ಹೇಳ್ ಹೇಳ್ತಕ್ಕಂಥದ್ದು ಅವರ ಬಾಯಿ ಮಾತಿನಿಂದ ಅವರ ವ್ಯವಸ್ಥೆಯನ್ನು ನಾವು ಗುರುತಿಸ್ಬೇಕಾಗ್ತದೆ. ಇವರು ಹಿಂದಿನ ಚರಿತ್ರೆ ಕೂಡ ತಿಳ್ಕೋಬೇಕಾಗ್ತದೆ. ನಾನಾಗಲಿ, ಅವರಾಗಲಿ, ಬೇರೆ ಯಾರೇ ಆಗಲಿ, ನಾವು ಬೇರೆಯವ್ರನ್ನ ನಾವು ಟೀಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಒಬ್ಬ ಪ್ರಧಾನಮಂತ್ರಿಯನ್ನು ನಾಲ್ಕು ಬಾರಿ ಮುಖ್ಯಮಂತ್ರಿಯ, ಗುಜರಾತಿನ ಮುಖ್ಯಮಂತ್ರಿಯ ಕೆಲಸ ಮಾಡಿರ್ತಕ್ಕಂಥ, ಹತ್ತು ವರ್ಷಗಳ ಕಾಲ ಪ್ರ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಒಬ್ಬ ಧೀಮಂತ ಮಹಾಪುರುಷ ಆತ, ದೈವಿ ಸಂಭೂತವಾಗಿರ್ತಕ್ಕಂಥ ಒಬ್ಬ ಪುರುಷ, ಅವರನ್ನ ಸುಳ್ಳುಗಾರ ಅಂತ ಹೇಳೋದಕ್ಕೆ ಈತನಷ್ಟು ಸುಳ್ಳು ಹೇಳೋರು ಈ ದೇಶದಲ್ಲಿ ಯಾರೂ ಹುಟ್ಟೋದಿಲ್ಲ. ಸುಳ್ಳು ಎಲ್ಲರೂ ಕೂಡ ಸಣ್ಣ ಸಣ್ಣ ಅಲ್ಪ ಸ್ವಲ್ಪ ಹೇಳಿದರೆ ಈತನು ಸುಳ್ಳು ಬಳ್ಳ ಹೇಳ್ತಕ್ಕಂಥ ಕೆಲಸದಲ್ಲಿ ನಿರತನಾಗಿದ್ದಾರೆ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಿಲ್ಲ, ಅದ್ರ ಬಗ್ಗೆ ಆತನ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಕಾರಣ, ಇವತ್ತು ಜನರ ಆಶೀರ್ವಾದ ಇತ್ತು, ಏನೋ ಭಗವಂತನ ದಯೆ ಇತ್ತು, ಆಯಿತು. ಮೂರನೇ ಬಾರಿಗೆ ಆಗಿದ್ದಾರೆ. ಎಂಟು ಸತಿ, ಒಂಬತ್ತು ಸತಿ, ಹತ್ತು ಸತಿ, ಹನ್ನೆರಡು ಸತಿ ಆಗಿರ್ತಕ್ಕಂಥ ಶಾಸಕರಿದ್ದಾರೆ. ಮಂತ್ರಿಗಳಾಗಿರ್ತಕ್ಕಂಥ ಸುಮಾರು ಹತ್ತು ವರ್ಷ, ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ ಮಂತ್ರಿಗಳಾಗಿರ್ತಕ್ಕಂಥ ನುರಿತ ಜನ ಇದ್ದಾರೆ ಅನೇಕರು ಕೂಡ. ನಮ್ದೇನಿದೆ, ಮೂರನೇ ಸಾರಿಗೆ ಎಮ್ ಎಲ್ ಎ ಆಗಿದ ತಕ್ಷಣ ಬೀಗ್ತಕ್ಕಂಥದ್ದಲ್ಲ, ಅದು ಸರಿ ಇಲ್ಲ. ಒಬ್ಬ ನರೇಂದ್ರ ಮೋದಿ ಅಂತ ಧೀಮಂತ ನಾಯಕನ್ನ ನಾವು ಮಾತಾಡ್ತಕ್ಕಂಥ ಯೋಗ್ಯತೆ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ನಮಗಂತೂ ಅಂದ್ಕೊಳ್ತೀನಿ, ಟೀಕೆ ಮಾಡ್ಬೋದು, ಆದರೆ ಅವರನ್ನ ಸುಳ್ಳುಗಾರ, ಮೋಸಗಾರ ಅಂತಕ್ಕಂಥ ಆ ಆ ಯೋಗ್ಯತೆ ನಮಗಿದೆ ಇಲ್ಲ, ನಮ್ಗೆ ಯಾರು ಕೂಡ ಯೋಗ್ಯತೆ ಇಲ್ಲ. ಅದರಿಂದ ಇವರು ಘನತೆ ಗೌರವವನ್ನು ತಿಳ್ಕೋಬೇಕಾಗ್ತದೆ. ಒಬ್ಬ ಸಮಾಜ ಸೇವಕ ನಾಯಕನಾಗ ಆದ ಮೇಲೆ ನಾವು ಪದಗಳನ್ನು ಉಪಯೋಗಿಸ್ತಕ್ಕಂಥ ಸಂದರ್ಭ ಸಂದರ್ಭ ಇರ್ಬೋದು, ಭಾಷೆ ಇಡ್ತಾ ಇರಬೇಕಾಗ್ತದೆ, ಬಾಯಿ ಇಡ್ತಾ ಇರಬೇಕಾಗ್ತದೆ. ನಾವು ನಮ್ಮಂಥ ಅನೇಕ ಎಷ್ಟೆಷ್ಟೋ ವರ್ಷಗಳ ಕಾಲ ಇವತ್ತು ರಾಜಕಾರಣದಲ್ಲಿ ಐವತ್ತು ಅರವತ್ತು ವರ್ಷಗಳ ಕಾಲ ಮಾಡಿಕೊಂಡಿರ್ತಕ್ಕಂಥ ಇವತ್ತು ನಮ್ಮ ದೇವೇಗೌಡರು ನೋಡ್ಬೋದು. ಅವ್ರ ಬಗ್ಗೆ ನೋಡಿ, ಅವ್ರು ಯಾರನ್ನಾದ್ರೂ ಕೂಡ ಬೇರೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾರ ಅಂತಕ್ಕಂಥದ್ದು ಯೋಚನೆ ಮಾಡಬೇಕಾಗ್ತದೆ. ಅದರಿಂದ ನಮ್ಮ ಯೋಗ್ಯತೆಗೆ, ನಮ್ಮ ಘನತೆಗೆ ತಕ್ಕಂಗೆ ನಾವು ಮಾತಾಡ್ತಕ್ಕಂಥದ್ರೆ ಮಾತಾಡಿದ್ರೆ ಒಳ್ಳೇದು ಅಂತಕ್ಕಂಥದ್ದು ನನ್ನ ಸಲಹೆ. ಅವರು ಆಕಸ್ಮಿಕವಾಗಿ ಅವ್ರ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋ ಒಂದು ಉದ್ದೇಶದ ಮೇಲೆ ಆ ಗ್ಯಾರಂಟಿಯನ್ನು ಅನೌನ್ಸ್ ಮಾಡಿಬಿಟ್ರು, ಐದು ಗ್ಯಾರಂಟಿಗಳು.
ಆ ಗ್ಯಾರಂಟಿ ಗೆದ್ದಾದ ಮೇಲೆ ಅವರ ಪರದಾಡತಕ್ಕಂಥ ವ್ಯವಸ್ಥೆ, ಅವರು ಪರದಾಡತಕ್ಕಂಥ ವ್ಯವಸ್ಥೆ ನೋಡಿದ್ರೆ ಇವತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಕೊಟ್ಟಿರ್ತಕ್ಕಂಥ ಅನೇಕ ಫಂಡನ್ನು ಇವತ್ತು ಗ್ಯಾರಂಟಿ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ವಿಶೇಷವಾಗಿ ಎಸ್ ಸಿ ಪಿ ಫಂಡ್ಸನ್ನು ಇವತ್ತು ಎಸ್ ಸಿ ಎಸ್ ಟಿಗೆ ಮೀಸಲಾಗಿರ್ತಕ್ಕಂಥ ಫಂಡನ್ನು ಕೂಡ ಸುಮಾರು ಆರು ಹದಿನಾರರಿಂದ ಇಪ್ಪತ್ತು ಸಾವಿರ ಕೋಟಿಯನ್ನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದನೂ ವರ್ಗಾವಣೆ ಮಾಡಿರ್ತಕ್ಕಂಥ ನಿದರ್ಶನ ಇದೆ. ಅದರಿಂದ ಅವ್ರು ಏನೇನು ಕೆಲವು ಕಾಮಗಾರಿಗಳು ಮಾಡಿಲ್ಲ. ಒಂದು ವರ್ಷದ ಆಡಳಿತದ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಅವರು ಕೈಗೊಂಡಿಲ್ಲ. ಕಾರಣ, ಇದಕ್ಕೆ ದುಡ್ಡನ್ನು ಹೊಂದಿಸ್ ಹೊಂದಿಸ್ಕೊಡೋದ್ರಲ್ಲೇ ಪ್ರಯಾಸ ಮಾಡ್ತಿದ್ದಾರೆ, ಸಾಲ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದ್ದಾರೆ. ಬೈ ಫ್ಲೂಕಾಗಿ ಕೊಟ್ಟರು. ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಇಲ್ಲದೇ ಇದ್ದರೆ ಅವರು ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಇವರು ಅವ್ರೇನು ಅನೌನ್ಸ್ ಮಾಡಿದ್ರು ಅದನ್ನು ಜಾರಿಗೆ ಮಾಡ್ತಾ ಇರಲಿಲ್ಲ. ಬರೀ ಪಾರ್ಲಿಮೆಂಟ್ ಚುನಾವಣೆಗೆ ಭಯಪಟ್ಟು ಇಷ್ಟು ದಿವಸ ಕೂಡ ಹಂಗೋ ಹಿಂಗೋ ಹಿಗ್ಗ ಮುಗ್ಗ ಮುಂದ್ಕೊಂಡು ಬಂದಿದ್ದಾರೆ. ಇವತ್ತು ನಾನೊಂದು ಗ್ಯಾರಂಟಿ ಹೇಳ್ತೀನಿ, ತಿಳ್ಕೊಳ್ಳಿ. ಪಾರ್ಲಿಮೆಂಟ್ ಚುನಾವಣೆ ಆಗಿದ ತಕ್ಷಣ ಅವ್ರು ಏನೇನು ಗ್ಯಾರಂಟಿ ಕೊಟ್ಟು ಎಲ್ಲ ಕೂಡ ನಿಲ್ಲಿಸ್ತಾರೆ. ಈಗಾಗಲೇ ತಯಾರಿ ಆಗಿದೆ. ಈಗಾಗಲೇ ಅದಕ್ಕೆ ಆ ಸ್ಕೀಮ್ ಸ್ಕೀಮ್ ಗ್ಯಾರಂಟಿ ಕಾರ್ಡ್ನಲ್ಲಿ ಅವರು ಏನು ಅನೌನ್ಸ್ ಮಾಡಿದ್ದಾರೆ ಅದನ್ನ ಸ್ಟಾಪ್ ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಕುತಂತ್ರ ಕೂಡ ನಡೆದಿದೆ. ಸುಮಾರು ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಹೈಕೋರ್ಟ್ಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ಏನು ರಿಟ್ ಪಿಟಿಷನ್ ಹಾಕಿ ಅದರ ಮುಖಾಂತರ ತಡೆ ತಡೆಯಬೇಕು ಅಂತಕ್ಕಂಥ ಚಿಂತನೆ ಕಾಂಗ್ರೆಸ್ ಪಕ್ಷದಲ್ಲೇ ಇದೆ. ಅದು ನನಗೆ ಗೊತ್ತಿರ್ತಕ್ಕಂಥ ವಿಷಯ ಕೂಡ ನಿಮ್ಗೆ ಗೊತ್ತಿ ಗೊತ್ತಾಗ್ತದೆ. ಮುಂದಿನ ತಿಂಗಳು ಮೇ ತಿಂಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಅವರು ಬೇರೆಯವರನ್ನ ಪುಸಲಾಯಿಸಿ ಈಗ ಹೈಕೋರ್ಟ್ಗೆ ರಿಟ್ಟನ್ನು ಮತ್ತೆ ರಿಟ್ ಹಾಕ್ಕೊಂಡು ಇದು ಸರಿ ಇಲ್ಲ ಅಂತಕ್ಕಂಥ ವಾದವನ್ನು ಮಂಡಿಸ್ತಕ್ಕಂಥ ಸನ್ನಿವೇಶ ಹತ್ತಿರದಲ್ಲೇ ಒಂದು ತಿಂಗಳಲ್ಲಿ ಬರ್ತದೆ. ಅದು ತಮಗೆ ಗೊತ್ತಾಗ್ತದೆ. ಅದರಿಂದ ಗ್ಯಾರಂಟಿ ಅಂತಕ್ಕಂಥ ಶಬ್ದಕ್ಕೆ ಅದಕ್ಕೆ ಅರ್ಥವೇ ಇಲ್ಲ. ಅವ್ರು ಗ್ಯಾರಂಟಿ ಕೊಡೋಕೆ ಸಾಧ್ಯನೇ ಇಲ್ಲ. ಇವತ್ತು ಮ ವಿಧಾನಸಭಾ ಚುನಾವಣೆಯಲ್ಲಿ ಆ ಗ್ಯಾರಂಟಿಗಳನ್ನೇ ಇವತ್ತು ಅದನ್ನು ತುಂಬೋಕಾಗ್ತಾ ಇಲ್ಲ, ಅವರು ಚೇತರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಹಣಕಾಸಿನ ವ್ಯವಸ್ಥೆಯಲ್ಲಿ ಅತ್ಯಂತ ಅತ್ಯಂತ ಏರ್ಪೇರಾಗಿರ್ತಕ್ಕಂಥ ವಿಚಾರ ಇವತ್ತು ರಾಜ್ಯ ಸರ್ಕಾರದ್ದಾಗಿದೆ. ಹಂಗಾಗಿ ಇದನ್ನೇ ಜಾರಿ ಮಾಡೋಕ್ಕಾಗ್ತಾ ಇಲ್ಲ. ಈಗ ಹೊಸ ಹೊಸ ಗ್ಯಾರಂಟಿಯನ್ನು ಕೊಡೋದು ಗ್ಯಾರಂಟಿನೂ ಇಲ್ಲ, ಅದು ಅನ್ಗ್ಯಾರಂಟಿ ಕರೆಕ್ಟ್ ಸರಿ ಇದೆ, ಅನ್ಗ್ಯಾರಂಟಿ ಆಗ್ತದೆ, ಗ್ಯಾರಂಟಿ ಅಲ್ಲ ಅನ್ಗ್ಯಾರಂಟಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎ ಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.